ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ.
ಹುಬ್ಬಳ್ಳಿಯಲ್ಲಿ ನಿನ್ನೆ ಯೂಥ್ ಕಾಂಗ್ರೆಸ್ನಿಂದ RSS ಕಚೇರಿ ಎದುರು ಪ್ರತಿಭಟನೆಗೆ ಯತ್ನ ಮಾಡಲಾಯಿತು. ನಾಡಿನ ಸಮಸ್ತ ಜನತೆಗೆ ಪವಿತ್ರ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಅನೂಪಕುಮಾರ ಶಂಕರಪ್ಪ ಬಿಜವಾಡ, ಭಾರತೀಯ ಜನತಾ ಪಕ್ಷ, ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಬಿಜೆಪಿ ಯುವ ಮುಖಂಡರು. ಸಚಿವ ಪ್ರಿಯಾಂಕ ಖರ್ಗೆ ಇವರ ಅವಹೇಳನ ಖಂಡಿಸಿ ನಿನ್ನೆ RSS ಕಚೇರಿ ಮುಂದೆ ಅರ್ಜುನ ಪಾಟೀಲ್, ಯೂಥ್ ಕಾಂಗ್ರೆಸ್ ಅಧ್ಯಕ್ಷ, ಹುಬ್ಬಳ್ಳಿ ಧಾರವಾಡ ಇವರ ನೇತೃತ್ವದಲ್ಲಿ ಪ್ರತಿಭಟನೆಗೆ ಯತ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನಾಕಾರರನ್ನು ಕೆಲ ಹೊತ್ತು ಬಂಧಿಸಿ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಸುನೀಲ ಮರಾಠೆ, ಅಮಿತ ಮಾಲತೆ, ಸಚಿನ, ರಾಹುಲ, ಶಾನು ಸೇರಿದಂತೆ ಹಲವರು ಭಾಗಿಯಿದ್ದರು. ಬನ್ನಿ, ಇದರ ಬಗ್ಗೆ ಒಂದು ವರದಿ ಇದೆ, ನೋಡೋಣ. ನಾಡಿನ ಸಮಸ್ತ ಜನತೆಗೆ ಪವಿತ್ರ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ಶ್ರೀ ಶಿವನಗೌಡ ಹೊಸಮನಿ, ಮಾಜಿ ಪಾಲಿಕೆ ಸದಸ್ಯರು, ವಾರ್ಡ ನಂಬರ 70. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವವರು ವೆಂಕಟೇಶ ಅಶೋಕ ಕಾಟವೆ, ವಿಎಕೆ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ಬಿಜೆಪಿ ಮುಖಂಡರು.
ಮೊದಲನೇದಾಗಿ ಎಲ್ಲ ನಾನು ಪ್ರೆಸ್ ವಂದನೆ ಹೇಳ್ತೇನೆ. ಆಮೇಲೆ ಇವತ್ತು ನಾವು ನಮ್ಮ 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 ಶಾಸಕರ, ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಇದೇನು ಅಸಭ್ಯವಾಗಿ RSS ದವರು ಮಾತಾಡಾರ, ಅದ್ರ ಬಗ್ಗೆ ನಾವು ಖಂಡನೆ ಮಾಡ್ತೀವಿ. ಯೂತ್ ಕಾಂಗ್ರೆಸ್ ಖಂಡನೆ ಮಾಡಿ ಅದ್ರ ಅಪೋಸಿಟ್ ನಾವು ಅವ್ರ ವಿರುದ್ಧ ನಾವು ಇಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದೀವಿ.
ಏನ್ ಮಾಡ್ತೀರಿ ಸರ್ ಇವತ್ತು?
ಇಲ್ಲ, ನಾವು ಏನ್ ಸಂವಿಧಾನ ಪ್ರಕಾರ ನಮ್ಗೆ ಏನ್ ಹಕ್ಕು ಐತಿ, ನಾವು ಪ್ರತಿಭಟನೆ ಮಾಡ್ತೀವಿ. ಮಾಡಿ ನಾವು ಖಂಡನೆ ಮಾಡ್ತೀವಿ. ನಾವು ನಮ್ಗೆ
ಈಗ ಡಿಮ್ಯಾಂಡ್ ಅದ ನಿಮ್ದೇನದ?
ಹಾ ರೀ?
RSS ban ಮಾಡ್ಬೇಕಂತ ಈಗ ಪ್ರಿಯಾಂಕಾ ಅವರೆಲ್ಲ ಇದು ಮಾಡ್ತಾ ಇದಾರೆ, ನಿಮ್ದೇನು?
RSS ban ಮಾಡ್ಬೇಕ್ರಿ. ನಮ್ದು ಅದೇ ಸ್ಟೇಟ್ಮೆಂಟ್ ಐತಿ, RSS ban ಮಾಡ್ಬೇಕ. ಮತ್ತ ಆಮೇಲೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ.
ಅಲ್ಲ, ಈಗ ಬೆದರಿಕೆ ಹಾಕಿದ್ರ ಸಂಬಂಧ ಪ್ರತಿಭಟನೆ ಮಾಡತ್ತಿರೋ, ಅಸಭ್ಯವಾಗಿ ಮಾತಾಡಿದ್ರ ಬಗ್ಗೆ ಪ್ರತಿಭಟನೆ ಮಾಡತ್ತಿರೋ?
ನಾವ್ ಎರಡು ಸವಾಲ್ ಮಾಡತ್ತೀವಿ, ಎರಡು ಸವಾಲ್ ಮಾಡತ್ತೀವಿ. ಮತ್ತ ಆಮೇಲೆ ನಾವು ಗೌರ್ಮೆಂಟ್ ನಾವು ಇನ್ನು ನಮ್ ಕಡೆ ಮನವಿನೂ ಮಾಡ್ತೀವಿ, ಅವ್ರು ಬ್ಯಾನ್ ಮಾಡ್ರಿ. ಬ್ಯಾನ್ ಮಾಡಿ ಅದೇನ್ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನ್ ಮನವಿ ಕೊಟ್ಟಾರ ಅದಕ್ಕೆ ನಾವು ಯೂತ್ ಕಾಂಗ್ರೆಸ್ ಆಗಿ ನಾವು ಸಪೋರ್ಟ್ ಮಾಡ್ತೀವಿ.
ಯೂತ್ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತಿದ್ರಿ?
ಹೌದು.
ಎಲ್ಲಿ ಪ್ರತಿಭಟನೆ ಮಾಡಿದ್ರಿ ಈಗ?
ನಾವೀಗ ಇಲ್ಲಿಂದ ನಡ್ಕೊಂತ RSS ಕಚೇರಿ ಕೇಶವಕುಂಜ ಮಟ್ಟ ನಾವು ಈ ಪ್ರಚಾರ ಮಾಡ್ಕೊಂಡು ನಡ್ತಾ ಇದ್ದೀವಿ.
ಅಲ್ಲೇ ಮುತ್ತಿಗೆ ಹಾಕ್ತೀರಾ ಹೆಂಗ?
ಇಲ್ಲ, ನಾವು ಏನ್ ನಮ್ RSS Bhavan ಐತ್ಲ, ಅಲ್ಲಿ ಮಟ್ಟ ಹೋಗಿ ನಾವು ಪ್ರತಿಭಟನೆ ಮಾಡ್ತೀವಿ.
Okay, okay, thank you sir, thank you.
Thank you.
Audio Jungle.